ಈ ವರ್ಷ 4ನೇ ವರ್ಷದ ನವರಾತ್ರಿ ಉತ್ಸವವನ್ನು ಆಚರಣೆ ಮಾಡಲಿಕ್ಕೆ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದ್ದೇವೆ.
ಬಹಳ ಒಂದು ಅದ್ಭುತ ಹಾಗೆ ಕಾಣಿಕದ ದೇವಸ್ಥಾನ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ವರ್ಷಂಪ್ರತಿ ಅದ್ದೂರಿಯಿಂದ ನಡೀತಾ ಬರ್ತಾ ಇರುವ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ದೇವರಕೊಲ್ಲಿ ಇದರ ನವರಾತ್ರಿ ಉತ್ಸವ 2024ಕ್ಕೆ ಸರ್ವ ಸಿದ್ಧತೆ ನಡೀತಾ ಇದೆ. ದಿನಾಂಕ 3/10/2024 ಗುರುವಾರದಿಂದ 11/10/2024 ಶುಕ್ರವಾರದ ತನಕ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದೆ. ದಿನಾಂಕ 3/10/2024 ಗುರುವಾರ ಪೂರ್ವಾಹ್ನ ಗಂಟೆ 6ಕ್ಕೆ ಗಣಪತಿ ಹವನ, ಪೂರ್ವಾಹ್ನ ಗಂಟೆ 8ರಿಂದ ಪಂಚಾಮೃತ ಅಭಿಷೇಕ, ಮಂಗಳಾರತಿ, ಪ್ರಸಾದ ವಿತರಣೆ, ಮಧ್ಯಾಹ್ನ 12ರಿಂದ ಮಹಾಪೂಜೆ, ಪ್ರಸಾದ ವಿತರಣೆ ಕಾರ್ಯಕ್ರಮ ನಡೆಯಲಿದೆ. ಅದೇ ದಿನ ಸಂಜೆ 5ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನೆ ಕೂಡ ನಡೆಯಲಿದೆ. ಮೈಸೂರಿನ ಖ್ಯಾತ ಉದ್ಯಮಿಯಾಗಿರುವ ನರೇಶ ಚೆರಿಯಮನೆ ಉದ್ಘಾಟನೆ ನಡೆಸಲಿದ್ದಾರೆ. ಬಳಿಕ ವಿದೂಷಿ ಶ್ರೀಮತಿ ಕಾವ್ಯಶ್ರೀ ಕಪಿಲ್ ಇವರ ಸಾರಥ್ಯದಲ್ಲಿ ಕಲಾ ಕಾವ್ಯ ನಾಟ್ಯ ಶಾಲೆ ಮಡಿಕೇರಿ ಇವರಿಂದ ವಿವಿಧ ರೀತಿಯ ವಿನೂತನ ನೃತ್ಯ ವೈಭವ ನಡೆಯಲಿದೆ. ಸಂಜೆ ಗಂಟೆ 6:30ರಿಂದ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ಶಾಸಕರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರುವ ಎಎಸ್ ಪೊನ್ನಣ್ಣ ಗೌರವ ಉಪಸ್ಥಿತಿ ಇರಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮದೆನಾಡು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವಿಮಲಾಕ್ಷಿ ವಹಿಸಲಿದ್ದಾರೆ. ಸುಳ್ಯ ಕೇಶವ ಕೃಪಾದ ಶ್ರೀದೇವಿ ನಾಗರಾಜ್ ಭಟ್ ಇವರು ಧಾರ್ಮಿಕ ಉಪನ್ಯಾಸ ನಡೆಸಿಕೊಡಲಿದ್ದಾರೆ. ರಾತ್ರಿ ಗಂಟೆ 7:30ರಿಂದ ಶ್ರೀ ಪಂಚಾನನ ಭಜನಾ ಸಂಘ ಸಂಪಾಜೆ ಕೊಡಗು ಇವರಿಂದ ಭಜನಾ ಸೇವೆ ನಡೆಯಲಿದೆ. ನವರಾತ್ರಿ ಉತ್ಸವದ 9 ದಿನಗಳಲ್ಲೂ ಕ್ಷೇತ್ರದಲ್ಲಿ ಪ್ರತಿದಿನ ರಾತ್ರಿ 9ರಿಂದ ಮಹಾಮಂಗಳಾರತಿ, ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ಜರುಗಲಿದೆ.
ದಿನಾಂಕ 4/10/2024 ಶುಕ್ರವಾರದಂದು ಪೂರ್ವಾಹ್ನ ಗಂಟೆ 8ರಿಂದ ಶ್ರೀದೇವಿ ಸಪ್ತಶತಿ ಪಾರಾಯಣ, ಮಧ್ಯಾಹ್ನ ಗಂಟೆ 12ರಿಂದ ಮಹಾಪೂಜೆ, ಪ್ರಸಾದ ವಿತರಣೆ ನಡೆಯಲಿದೆ. ಅದೇ ದಿನ ಸಂಜೆ ಗಂಟೆ 5:30ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಹಿರಿಯ ಯಕ್ಷಗಾನ ಕಲಾವಿದ ಕೆ ಬಾಬುಗೌಡ ತೊಡಿಕಾನ ಇವರ ನಿರ್ದೇಶನದಲ್ಲಿ ಶ್ರೀಕೃಷ್ಣ ಲೀಲಾಮೃತ ಯಕ್ಷಗಾನ ಪುಣ್ಯ ಕಥಾಭಾಗ ಸಾದರಪಡಿಸಲಿದ್ದಾರೆ. ಈ ಕಾರ್ಯಕ್ರಮದ ಸಂಯೋಜನೆಯನ್ನ ವಿಠಲ ಜೋಡುಪಾಲ ನಡೆಸಿಕೊಡಲಿದ್ದಾರೆ. ಅದೇ ದಿನ ಸಂಜೆ 6:30ರಿಂದ ಸಭಾ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ದೇವರಕೊಲ್ಲಿ ಇದರ ಅಧ್ಯಕ್ಷ ತಂಗರಾಜ್ ವಹಿಸಿಕೊಳ್ಳಲಿದ್ದಾರೆ. ರಾತ್ರಿ 7:30ರಿಂದ ಶ್ರೀ ಪಂಚಾಕ್ಷರಿ ಭಜನಾ ಸಂಘ ಸಂಪಾಜೆ ಕೊಡಗು ಇವರಿಂದ ಭಜನಾ ಸೇವೆ ನಡೆಯಲಿದೆ. ಅಕ್ಟೋಬರ್ 5, 2024ನೇ ಶನಿವಾರ ಪೂರ್ವಾಹ್ನ ಗಂಟೆ 8ರಿಂದ ಶ್ರೀದೇವಿ ಸಪ್ತಶತಿ ಪಾರಾಯಣ, ಮಧ್ಯಾಹ್ನ ಗಂಟೆ 12ರಿಂದ ಮಹಾಪೂಜೆ, ಪ್ರಸಾದ ವಿತರಣೆ, ಸಂಜೆ ಗಂಟೆ 5:30ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಶ್ರೀ ಗಣೇಶ್ ಯುವ ಬಳಗ ಕೋಯನಾಡು ಇವರಿಂದ ವಿವಿಧ ರೀತಿಯ ನೃತ್ಯಗಳು ಸಂಜೆ ಗಂಟೆ 6:20 ಹಾಗೂ 6:30ರ ತನಕ ಕುಮಾರಿ ಸಿಂಚನ ಕೀರ್ತಿಕುಮಾರ್ ಅವರಿಂದ ವಿಶೇಷ ಯೋಗ ನೃತ್ಯ ನಡೆಯಲಿದೆ. ಸಂಜೆ ಗಂಟೆ 6:30ರಿಂದ ಸಭಾ ಕಾರ್ಯಕ್ರಮ ನಡೆಯಲಿದೆ. ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ದೇವರಕೊಲ್ಲಿ ಇದರ ಉಪಾಧ್ಯಕ್ಷ ರಾಜು ಕೆಆರ್ ಅವರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ. ಕೊಡಗು ಸಂಪಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರಮಾದೇವಿ ಬಾಲಚಂದ್ರ ಕಳಗಿ ಧಾರ್ಮಿಕ ಉಪನ್ಯಾಸ ನೀಡಲಿದ್ದಾರೆ. ರಾತ್ರಿ 7:30ರಿಂದ ಶ್ರೀ ಮಹಾಗಣಪತಿ ಮಹಿಳಾ ಭಜನಾ ಸಮಿತಿ ಕೋಯನಾಡು ಇವರಿಂದ ಭಜನಾ ಸೇವೆ ನಡೆಯಲಿದೆ. 6/10/2024ನೇ ಆದಿತ್ಯವಾರ ಪೂರ್ವಾಹ್ನ ಗಂಟೆ 8ರಿಂದ ಶ್ರೀದೇವಿ ಸಪ್ತಶತಿ ಪಾರಾಯಣ, ಮಧ್ಯಾಹ್ನ ಗಂಟೆ 12ರಿಂದ ಮಹಾಪೂಜೆ, ಸಂಜೆ ಗಂಟೆ 5:30ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಅಪ್ಪು ಮೆಲೋಡಿಸ್ ಕುದ್ರೆಪಾಯ ಇವರಿಂದ ಭಕ್ತಿಗೀತೆಗಳ ರಸಮಂಜರಿ ನಡೆಯಲಿದೆ. ಸಂಜೆ 6:30ರಿಂದ ಸಭಾ ಕಾರ್ಯಕ್ರಮ ನಡೆಯಲಿದೆ. ಇದಾದ ಬಳಿಕ ರಾತ್ರಿ 7:30ರಿಂದ ಶ್ರೀದೇವಿ ಭಜನಾ ಮಂಡಳಿ ಕುದ್ರೆಪಾಯ ಕೊಡಗು ಇವರಿಂದ ಭಜನಾ ಸೇವೆ ನಡೆಯಲಿದೆ. 7/10/2024 ಸೋಮವಾರ ಪೂರ್ವಾಹ್ನ ಗಂಟೆ 9:30ರಿಂದ ಶ್ರೀ ದುರ್ಗಾ ಹೋಮ, ಪೂರ್ವಾಹ್ನ ಗಂಟೆ 11ರಿಂದ ಪೂರ್ಣಾಹುತಿ, ಮಧ್ಯಾಹ್ನ ಗಂಟೆ 12ರಿಂದ ಕಲಶಾಭಿಷೇಕ, ಮಹಾಪೂಜೆ, ಪ್ರಸಾದ ವಿತರಣೆ. ಅದೇ ದಿನ ಸಂಜೆ ಗಂಟೆ 5:30ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸದಸ್ಯರಿಂದ ನೃತ್ಯ ವೈವಿಧ್ಯ ಕಾರ್ಯಕ್ರಮಗಳು ನೆರವೇರಲಿದೆ. ಸಂಜೆ 6:30ರಿಂದ ಸಭಾ ಕಾರ್ಯಕ್ರಮ ನಡೆಯಲಿದೆ. ಬಳಿಕ ರಾತ್ರಿ ಗಂಟೆ 7:30ರಿಂದ ಶ್ರೀ ರಾಜರಾಜೇಶ್ವರಿ ಭಜನಾ ಮಂಡಳಿ ಎರಡನೇ ಮೊಣ್ಣಂಗೇರಿ ಇವರಿಂದ ಭಜನಾ ಸೇವೆ ನಡೆಯಲಿದೆ. ದಿನಾಂಕ 8/10/2024 ಮಂಗಳವಾರ ಪೂರ್ವಾಹ್ನ ಗಂಟೆ 8ರಿಂದ ಶ್ರೀದೇವಿ ಸಪ್ತಶತಿ ಪಾರಾಯಣ, ಮಧ್ಯಾಹ್ನ ಗಂಟೆ 12ರಿಂದ ಮಹಾಪೂಜೆ, ಪ್ರಸಾದ ವಿತರಣೆ, ಸಂಜೆ ಗಂಟೆ 5:30ರಿಂದ ಮನೋಹರಿ ರತ್ನಾಕರ ಇವರ ಬಳಗದವರಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಸಂಜೆ 6:30ರಿಂದ ಸಭಾ ಕಾರ್ಯಕ್ರಮ ನಡೆಯಲಿದೆ. ರಾತ್ರಿ ಗಂಟೆ 7:30ರಿಂದ ಶ್ರೀ ಬಸವೇಶ್ವರ ಭಜನಾ ಸಮಿತಿ ಕಾಂತುಬೈಲು ದಬ್ಬಡ್ಕ ಇವರಿಂದ ಭಜನಾ ಸೇವೆ ನಡೆಯಲಿದೆ. ದಿನಾಂಕ 9/10/2024 ಬುಧವಾರ ಪೂರ್ವಾಹ್ನ ಗಂಟೆ 8ರಿಂದ ಶ್ರೀದೇವಿ ಸಪ್ತಶತಿ ಪಾರಾಯಣ, ಪೂರ್ವಾಹ್ನ ಗಂಟೆ 9ರಿಂದ ಮಕ್ಕಳಿಗೆ ಅಕ್ಷರಾಭ್ಯಾಸ, ಮಧ್ಯಾಹ್ನ ಗಂಟೆ 12ರಿಂದ ಮಹಾಪೂಜೆ, ಪ್ರಸಾದ ವಿತರಣೆ ನಡೆಯಲಿದೆ. ಸಂಜೆ ಗಂಟೆ 5:30ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಶ್ರೀಮತಿ ಗೀತಾ ವೇಣುಗೋಪಾಲ್ ಎರಡನೇ ಮೊಣ್ಣಂಗೇರಿ ಇವರಿಂದ ವಿವಿಧ ನೃತ್ಯ ವೈಭವ ಕಾರ್ಯಕ್ರಮ ನಡೆಯಲಿದೆ. ಸಂಜೆ ಗಂಟೆ 6:30ರಿಂದ ಸಭಾ ಕಾರ್ಯಕ್ರಮ ನಡೆಯಲಿದೆ. ಇದಾದ ಬಳಿಕ ರಾತ್ರಿ ಗಂಟೆ 7:30ರಿಂದ ಜೈ ಭಜರಂಗಿ ಭಜನಾ ಸಂಘ ಸಂಪಾಜಬೈಲು ಕೊಡಗು ಇವರಿಂದ ಭಜನಾ ಸೇವೆ ನಡೆಯಲಿದೆ. ದಿನಾಂಕ 10/10/2024 ಗುರುವಾರ ಪೂರ್ವಾಹ್ನ ಗಂಟೆ 8ರಿಂದ ಶ್ರೀದೇವಿ ಸಪ್ತಶತಿ ಪಾರಾಯಣ, ಮಧ್ಯಾಹ್ನ ಗಂಟೆ 12ರಿಂದ ಮಹಾಪೂಜೆ, ಪ್ರಸಾದ ವಿತರಣೆ ನಡೆಯಲಿದೆ. ಸಂಜೆ ಗಂಟೆ 5:30ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕುಮಾರಿ ಕೃತಿಕಾ ತಂಗರಾಜ್ ದೇವರಕೊಲ್ಲಿ ಇವರ ನಿರ್ದೇಶನದ ಶ್ರೀ ಚಾಮುಂಡೇಶ್ವರಿ ಗೆಳತಿಯರ ಬಳಗ ದೇವರಕೊಲ್ಲಿ ಇವರಿಂದ ವಿವಿಧ ರೀತಿಯ ಭಕ್ತಿ ಪ್ರಧಾನ ಕಾರ್ಯಕ್ರಮಗಳು ನಡೆಯಲಿದೆ. ಸಂಜೆ ಗಂಟೆ 6:30ರಿಂದ ಸಭಾ ಕಾರ್ಯಕ್ರಮ ನಡೆಯಲಿದೆ. ರಾತ್ರಿ ಗಂಟೆ 7:30ರಿಂದ ಶ್ರೀರಾಮಾಂಜನೇಯ ಭಜನಾ ಮಂಡಳಿ ಆಂಜನೇಯ ದೇವಸ್ಥಾನ ಮಡಿಕೇರಿ ಇವರಿಂದ ಭಜನಾ ಸೇವೆ ನಡೆಯಲಿದೆ. ದಿನಾಂಕ 11/10/2024 ಗುರುವಾರ ಪೂರ್ವಾಹ್ನ ಗಂಟೆ 8ರಿಂದ ಶ್ರೀದೇವಿ ಸಪ್ತಶತಿ ಪಾರಾಯಣ, ಪೂರ್ವಾಹ್ನ ಗಂಟೆ 8:30ರಿಂದ ಸಾರ್ವಜನಿಕ ವಾಹನಗಳಿಗೆ ಆಯುಧ ಪೂಜೆ, ಮಧ್ಯಾಹ್ನ ಗಂಟೆ 12ರಿಂದ ಮಹಾಪೂಜೆ, ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ನಡೆಯಲಿದೆ. ಸಂಜೆ ಗಂಟೆ 5ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿದೂಷಿ ಶ್ರೀಮತಿ ಇಂದುಮತಿ ನಾಗೇಶ್ ಇವರ ನಿರ್ದೇಶನದ ನಟರಾಜ ನೃತ್ಯ ನಿಕೇತನ ಕಲ್ಲುಗುಂಡಿ ಮತ್ತು ಅರಂತೋಡು ಶಾಖೆಯ ಶಿಷ್ಯ ವೃಂದ ಇವರಿಂದ ಭರತ ನೃತ್ಯಾರ್ಪಣಾ ಕಾರ್ಯಕ್ರಮಗಳು ನಡೆಯಲಿದೆ. ಸಂಜೆ ಗಂಟೆ 6:30ರಿಂದ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬ್ರಹ್ಮ ಕಲಶೋತ್ಸವ ಸಮಿತಿ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ದೇವರಕೊಲ್ಲಿ ಇದರ ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀ BR Shivarama ಅವರು ವಹಿಸಲಿದ್ದಾರೆ. ಹಾಗೂ ನಿಟ್ಟೆ ವಿದ್ಯಾಸಂಸ್ಥೆಯ ಉಪನ್ಯಾಸಕರಾದ ಶ್ರೀ ಅಕ್ಷಯ ಗೋಖಲೆ ಅವರು ಧಾರ್ಮಿಕ ಉಪನ್ಯಾಸ ನಡೆಸಿಕೊಡಲಿದ್ದಾರೆ. ಹಾಗೂ ಮುಖ್ಯ ಅತಿಥಿಗಳಾಗಿ ಶ್ರೀ KG Bopaiah, ನಿಕಟಪೂರ್ವ ವಿಧಾನಸಭಾಧ್ಯಕ್ಷರು ಮಡಿಕೇರಿ ಕೊಡಗು ಮತ್ತು ಇನ್ನಿತರರು ಭಾಗವಹಿಸಲಿದ್ದಾರೆ. ರಾತ್ರಿ ಗಂಟೆ 7:30ರಿಂದ ಶ್ರೀ ಮಹಾಗಣಪತಿ ಭಜನಾ ಸಂಘ ಕೊಯನಾಡು ಹಾಗೂ ಶ್ರೀ ಚಾಮುಂಡೇಶ್ವರಿ ಭಜನಾ ಸಂಘ ದೇವರಕೊಲ್ಲಿ ಇವರಿಂದ ಭಜನಾ ಸೇವೆ ನಡೆಯಲಿದೆ.
ನಾನು ಯಶೋಧರ್ ಅಂತ, ತಾಯಿ ಚಾಮುಂಡೇಶ್ವರಿ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷನ ನೆಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಿರುವಂಥ ಎಲ್ಲ ಭಕ್ತಾದಿ ಬಂಧುಗಳಿಗೆ ಅತ್ಯಂತ ಪ್ರೀತಿಪೂರ್ವಕ ನಮಸ್ಕಾರಗಳನ್ನು ಹೇಳುತ್ತಾ, ನಾವು ತಾಯಿ ಚಾಮುಂಡೇಶ್ವರಿ ದೇವಸ್ಥಾನ ದೇವರಕೊಲ್ಲಿ ಇಲ್ಲಿ ಈ ವರ್ಷ 4ನೇ ವರ್ಷದ ನವರಾತ್ರಿ ಉತ್ಸವವನ್ನು ಆಚರಣೆ ಮಾಡಲಿಕ್ಕೆ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದ್ದೇವೆ. ಈಗಾಗಲೇ ನಾವು ತೀರ್ಮಾನ ಮಾಡಿಕೊಂಡಂತೆ 9 ದಿವಸಗಳ ಕಾಲ ನವರಾತ್ರಿ ಉತ್ಸವವನ್ನು ವಿವಿಧ ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನೆರವೇರಿಸುವುದು ಅಂತ ನಾವು ತೀರ್ಮಾನ ಮಾಡಿಕೊಂಡು ಆ ಪ್ರಕಾರ ಕೆಲಸ ಕಾರ್ಯಗಳು, ಸಿದ್ಧತೆಗಳು ಭರದಿಂದ ಸಾಗ್ತಾ ಇದ್ದಾವೆ. ನಾವು ಕಾರ್ಯಕ್ರಮದಂತೆ ಅಕ್ಟೋಬರ್ 3ನೇ ತಾರೀಕು 3ರಿಂದ ನಮ್ಮ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಪ್ರತಿ ದಿವಸ ಕೂಡ ಬೆಳಿಗ್ಗೆ ಪೂರ್ವಾಹ್ನ ಗಂಟೆ 8ರಿಂದ ಮಧ್ಯಾಹ್ನ 12:30 ತನಕ ದೇವಸ್ಥಾನದ ಒಳಗಡೆ ವಿವಿಧ ರೀತಿಯ ವೈದಿಕ ಕಾರ್ಯಕ್ರಮಗಳು ನಡೀತವೆ. ಅಂದರೆ ಹೋಮ ಹವನಗಳು, ಸಪ್ತಪತಿ ಪಾರಾಯಣಗಳು, ಇತ್ಯಾದಿ ಇತ್ಯಾದಿ ಪೂಜಾ ಪುರಸ್ಕಾರಗಳು, ಬೇರೆ ಬೇರೆ ರೀತಿಯ ಅಭಿಷೇಕಗಳು, ಹೀಗೆ ಪೂಜಾ ವಿಧಿವಿಧಾನಗಳು ಮಧ್ಯಾಹ್ನ ತನಕ ನಡೀತವೆ. ಮಧ್ಯಾಹ್ನ ನಂತರ ಸಂಜೆ ಅಂದರೆ 5:30ರಿಂದ ಪ್ರತಿ ದಿವಸ ನಮ್ಮ ಹೊರಗಿನ ವೇದಿಕೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅಂದರೆ 5:30ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, 5:30ರಿಂದ 6:30 ತನಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಂತರದಲ್ಲಿ 6:30ರಿಂದ 7:30 ತನಕ ಸಭಾ ಕಾರ್ಯಕ್ರಮ, ಅಂದರೆ ಅದರಲ್ಲಿ ಧಾರ್ಮಿಕ ಉಪನ್ಯಾಸ ಇರ್ತದೆ. ಅಂದರೆ ನಾವು ವಿಶೇಷವಾಗಿ ಏನು ಯೋಚನೆ ಮಾಡಿದ್ದೇವೆ ಅಂದರೆ, ನವರಾತ್ರಿ ಅಂದರೆ 9 ದಿವಸಗಳ ಕಾಲ ದೇವಿಯ ಬೇರೆ ಬೇರೆ ಅವತಾರಗಳನ್ನು ಆಯಾಯ ದಿವಸದ ವಿಶೇಷತೆಗಳನ್ನು ಅವತ್ತಿನ ಧಾರ್ಮಿಕ ಉಪನ್ಯಾಸಕರು ಹೆಚ್ಚು ಮಹತ್ವ ಕೊಟ್ಟು ಭಕ್ತಾದಿಗಳಿಗೆ ಆ ವಿಚಾರವನ್ನು ತಿಳಿಯಪಡಿಸುವಂಥ ವಿಚಾರವನ್ನು ನಾವು ಇಟ್ಕೊಂಡಿದ್ದೇವೆ. ಹಾಗೆ 6:30ರಿಂದ 7:30 ತನಕ ಅಲ್ಲಿ ವೇದಿಕೆಯಲ್ಲಿ ಬೇರೆ ಬೇರೆ ಉನ್ನತ ನಮ್ಮ ಏನು ಅತಿಥಿಗಳು ಕೂಡ ಉಪಸ್ಥಿತರಿರ್ತಾರೆ ಆ ಸಂದರ್ಭದಲ್ಲಿ. ನಂತರದಲ್ಲಿ 7:30ರಿಂದ 9 ಗಂಟೆ ತನಕ ವಿವಿಧ ಭಜನಾ ತಂಡಗಳಿಂದ ನಾವು ಭಜನಾ ಸೇವೆಯನ್ನು ಮಾಡ್ತಾ ಇದ್ದೇವೆ. ಅಂದರೆ ಆಹ್ವಾನಿತ ಬೇರೆ ಬೇರೆ ತಂಡಗಳಿಂದ ನಾವು ಭಜನೆ ನಡೀತದೆ. ನಂತರ 9 ಗಂಟೆಗೆ ಸರಿಯಾಗಿ ಮಹಾಮಂಗಳಾರತಿ, ಪ್ರಸಾದ ವಿತರಣೆ. ನಂತರ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ತಾಯಿ ಚಾಮುಂಡೇಶ್ವರಿಯ ಪ್ರಸಾದ, ಅನ್ನ ಸಂತರ್ಪಣೆ ನಡೀಲಿಕ್ಕಿದೆ. ಈ ರೀತಿಯಲ್ಲಿ ಕಾರ್ಯಕ್ರಮಗಳು ಪ್ರತಿ ದಿವಸ ಅಂದರೆ 9 ದಿವಸಗಳ ಕಾಲ ನಿರಂತರವಾಗಿ ನಾವು ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ನಾವು ಈಗಾಗಲೇ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದ್ದೇವೆ. ನಂತರದಲ್ಲಿ ಎಲ್ಲ ಈ ಒಂದು ಉತ್ಸವಕ್ಕೆ 9 ದಿನಗಳ ಕಾಲ ಉತ್ಸವಕ್ಕೆ ಸಾಕಷ್ಟು ರೀತಿಯಲ್ಲಿ ಖರ್ಚುಗಳು, ತಯಾರಿಗಳು ನಮಗೆ ಆಗಬೇಕಾಗಿದೆ. ಈ ದೃಷ್ಟಿಯಲ್ಲಿ ನಾವು ಈ ಹಿಂದೆ ಮೊದಲನೇ ಕೆಲವು ಊರಿನ ಗಣ್ಯರು ಹಾಗೆ ದಾನಿಗಳನ್ನು ಗುರುತಿಸಿ ಅವರಿಂದ ಒಂದು ಸರ್ವ ಸೇವೆಗಳ ಒಂದು ಸೇವೆಯನ್ನು ಕೂಡ ನಾವು ಪಡ್ಕೊಂಡು ಅಂಥವರ ಹೆಸರನ್ನು ನಾವು ಆಮಂತ್ರಣ ಪತ್ರಿಕೆಯಲ್ಲಿ ಮುದ್ರಣ ಮಾಡಿದ್ದೇವೆ. ನಂತರದಲ್ಲಿ ಅನ್ನದಾನ ಸೇವೆ ಹಾಗೆ ಬೇರೆ ಬೇರೆ ಸೇವೆಗಳನ್ನು ನಾವು ಇಟ್ಟುಕೊಂಡಿದ್ದೇವೆ. ಅದು ಅಲ್ಲದೆ ನಾವು ದಿನಾಂಕ 7ರಂದು ಸೋಮವಾರ ಅಂದರೆ ದುರ್ಗಾಷ್ಟಮಿ ದಿವಸ ನಾವು ವಿಶೇಷವಾಗಿ ಸಾರ್ವಜನಿಕವಾಗಿ ದುರ್ಗಾ ಹೋಮ ಹವನವನ್ನು ನೆರವೇರಿಸಲಿದ್ದೇವೆ. ಇದಕ್ಕೆ ರೂಪಾಯಿ 201 ನಾವು ಶುಲ್ಕವನ್ನು ಅಂದರೆ ರಶೀದಿಯನ್ನು ಪಡ್ಕೊಂಡು ಎಲ್ಲರೂ ಕೂಡ ಇದರಲ್ಲಿ ಈ ದುರ್ಗಾ ಹೋಮವನ್ನು ಮಾಡಿಸುವಂಥ ಅವಕಾಶ ಇದೆ. ಇನ್ನು ಉಳಿದಾಗೆ ಬೇರೆ ಬೇರೆ ರೀತಿಯಲ್ಲಿ ನಾವು ಈ ಒಂದು ಉತ್ಸವವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸುವ ಬಗ್ಗೆ ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ. ಹಾಗಾಗಿ ಎಲ್ಲ ಊರಿನ ಪರ ಊರಿನ ಭಕ್ತಾದಿಗಳು ಇಲ್ಲಿ ಈ ರಸ್ತೆಯಲ್ಲಿ ಓಡಾಡತಕ್ಕಂಥ ಎಲ್ಲ ವಾಹನಗಳ ಚಾಲಕರು, ಮಾಲಕರು ಬಹಳ ಮುಖ್ಯವಾಗಿ ನಮಗೆ ಈ ಒಂದು ದೇವಸ್ಥಾನಕ್ಕೆ ಇಲ್ಲಿ ಬಂದು ಇಲ್ಲಿ ರಸ್ತೆಯಲ್ಲಿ ಹೋಗ್ತಿರುವಂಥ ಭಕ್ತಾದಿಗಳು ಇಲ್ಲಿ ನಿಂತು ಒಂದು ಸಲ ತಾಯಿಯ ದರ್ಶನವನ್ನು ಪಡೆದು ಇಲ್ಲಿ ಕಾಣಿಕೆಗೆ ಹುಂಡಿಗೆ ಕಾಣಿಕೆ ಹಾಕಿ ಹೋಗುವಂಥದ್ದು. ನಾವು ಹೆಚ್ಚಿನ ಅಂಶ ನಮ್ಮ ಎಲ್ಲ ಕಾರ್ಯಚಟುವಟಿಕೆಗಳು ಈ ಒಂದು ಹುಂಡಿಯ ಒಂದು ಹಣದಿಂದಲೇ ನಾವು ಎಲ್ಲ ಖರ್ಚುಗಳನ್ನು ನಿಭಾಯಿಸ್ತಾ ಇದ್ದೇವೆ. ಹಾಗಾಗಿ ಎಲ್ಲ ಊರಿನ ಪರ ಊರಿನ ಎಲ್ಲ ನಮ್ಮ ಭಕ್ತಾದಿಗಳು ಇಲ್ಲಿ ಬಂದು ಆ ದಿವಸ ಈ 9 ದಿವಸಗಳ ನವರಾತ್ರಿ ಉತ್ಸವದಲ್ಲಿ ನಾವು ಬಂದು ಸಹಕರಿಸಬೇಕು ಅಂತ ನಾವು ಮತ್ತೊಮ್ಮೆ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಹಾಗೆ ಈ ದಿನದ ಸರ್ವ ಸೇವೆಗಳ ಪ್ರಾಯೋಜಕರಾಗಿ ನಮ್ಮೊಂದಿಗೆ ಸುಮಾರು ಜನ ಭಕ್ತಾದಿಗಳು ಬಂದು ಸೇರಿದ್ದಾರೆ. ಅವರು ಕೂಡ ಎಲ್ಲಿದ್ದರೂ ಕೂಡ ಖಂಡಿತವಾಗಿ ಕೂಡ ನಮ್ಮ ಈ ಉತ್ಸವದಲ್ಲಿ ಬಂದು ಅವರು ಇಲ್ಲಿ ಪ್ರಸಾದವನ್ನು ಸ್ವೀಕರಿಸಬೇಕು. ಹಾಗೆ ಇನ್ನೊಂದು ವಿಶೇಷ ಏನು ಅಂತ ಹೇಳಿದರೆ, ನಾವು ಈ ಏನು ಸರ್ವ ಸೇವೆಗಳಿಗೆ ಏನು ನಮ್ಮ ಹತ್ರ ಈ ಪ್ರಾಯೋಜಕರಾಗಿ ಬಂದಿದ್ದಾರೆ ಅಂಥವರನ್ನು ನಾವು ಅವರಿಗೆ ತಾಯಿ ಚಾಮುಂಡೇಶ್ವರಿಯ ಸನ್ನಿಧಿಯಲ್ಲಿ ಅವರನ್ನು ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿ ಅವರಿಗೆ ಪ್ರಸಾದವನ್ನು ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ವೇದಿಕೆಯಲ್ಲಿ ಕೂಡ ಅವರನ್ನು ನಾವು ಗೌರವಿಸಬೇಕು ಅಂತ ಇದ್ದೇವೆ. ಈ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಾವು ಸಾಂಸ್ಕೃತಿಕ, ಧಾರ್ಮಿಕ ಹಾಗೆ ವೈದಿಕ ಕಾರ್ಯಕ್ರಮಗಳೊಂದಿಗೆ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಎಲ್ಲ ಭಕ್ತಾದಿಗಳು ಬಂದು ತಾಯಿ ಚಾಮುಂಡೇಶ್ವರಿಯ ಪ್ರಸಾದವನ್ನು ಸ್ವೀಕರಿಸಿ, ಅನ್ನಪ್ರಸಾದವನ್ನು ಕೂಡ ಸ್ವೀಕರಿಸಿಕೊಂಡು ನಮ್ಮ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ನಮ್ಮೊಂದಿಗೆ ಸಹಕರಿಸಬೇಕು ಅಂತ ತಮ್ಮೆಲ್ಲರಲ್ಲಿ ನಾವು ಅತ್ಯಂತ ವಿನಯಪೂರ್ವಕವಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ನಾವು ನಮ್ಮ ಆಮಂತ್ರಣ ಪತ್ರಿಕೆಯಲ್ಲಿ ಕೂಡ QR ಕೋಡನ್ನು ಕ್ರಿಯೇಟ್ ಮಾಡಿ ಅದನ್ನು ನಾವು ಆಮಂತ್ರಣ ಪತ್ರಿಕೆಯಲ್ಲಿ ಮಾಡಿ ಹಾಕಿದ್ದೇವೆ. ದಯಮಾಡಿ ನಮ್ಮ ದೇವಸ್ಥಾನಕ್ಕೆ, ಉತ್ಸವಕ್ಕೆ ದೇಣಿಗೆಯನ್ನು ಕೊಡುವಂಥ ಭಕ್ತಾದಿಗಳು ಆ QR ಕೋಡನ್ನು ಇದು ಟಚ್ ಮಾಡೋ ಮುಖಾಂತರ ಅದನ್ನು ಕೊಡ್ಬೋದು. ಹಾಗೆಯೇ ಅದರಲ್ಲಿ ನಮ್ಮ ಬ್ಯಾಂಕಿನ ವಿವರ ಕೂಡ ಕೊಟ್ಟಿದ್ದೇವೆ. IFS code ಹಾಕಿ ಖಾತೆ ನಂಬರನ್ನು ಅಲ್ಲಿ ಉಲ್ಲೇಖ ಮಾಡಿದ್ದೇವೆ. ದಯಮಾಡಿ ಈ ಒಂದು ಚಾನಲನ್ನು ವೀಕ್ಷಣೆ ಮಾಡುತ್ತಿರುವಂಥ ಭಕ್ತಾದಿಗಳು ನಮ್ಮ ದೇವಸ್ಥಾನಕ್ಕೆ ಈ ಒಂದು ಆಮಂತ್ರಣ ಪತ್ರಿಕೆಯಲ್ಲಿ ನಾವು ಏನು ಮುದ್ರಣ ಮಾಡಿದ್ದೇವೆ, ಆ ಒಂದು IFS code ಇರತಕ್ಕಂಥ ಬ್ಯಾಂಕ್ ಖಾತೆಗೆ ಮತ್ತು QR ಕೋಡಿಗೆ ಹಣ ಸಂದಾಯ ಮಾಡುವ ಮುಖಾಂತರ ನಮ್ಮ ತಾಯಿ ಚಾಮುಂಡೇಶ್ವರಿಯ ದೇವಸ್ಥಾನ ಹಾಗೆ ಉತ್ಸವದ ಯಶಸ್ಸಿಗೆ ಸಹಕರಿಸಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಇದೇ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮಗಳು ಇಲ್ಲಿ ಬೇರೆ ಬೇರೆ ರೀತಿಯ ಉತ್ಸವಗಳು ನಡೆದಾಗ ನಮಗೆ ಬಹಳಷ್ಟು ಇಲ್ಲಿ ಸಹಕಾರ ನೀಡುವಂಥವರು ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆಯ ಮೊಣ್ಣಂಗೇರಿ ಹಾಗೆ ಮದನಾಡು ಒಕ್ಕೂಟದ ಸದಸ್ಯರು ನಮಗೆ ಇಲ್ಲಿ ಪ್ರತಿ ಸಲ ನಾವು ಯಾವುದೇ ಕಾರ್ಯಕ್ರಮಕ್ಕೆ ಅವ್ರನ್ನ ನಾವು ಕರೆದರೂ ಕೂಡ ಅಲ್ಲಿ ತಕ್ಷಣಕ್ಕೆ ಬಂದು ನಮಗಿಲ್ಲಿ ಏನು ಕೆಲಸ ಕಾರ್ಯಗಳು ಆಗಬೇಕು ಅದನ್ನು ನೆರವೇರಿಸಿ ನಮಗೆ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಧರ್ಮಸ್ಥಳ ಒಕ್ಕೂಟದ ಸರ್ವ ಸದಸ್ಯರಿಗೂ ಕೂಡ ನಾವು ಈ ಒಂದು ವಾಹಿನಿ ಮುಖಾಂತರ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ.
ನಾನು ಕಳೆದ 2 ವರ್ಷಗಳಿಂದ ಇಲ್ಲಿ ನವರಾತ್ರಿಗೆ ಮೊದಲ ದಿನದ ಕಾರ್ಯಕ್ರಮ ಭರತನಾಟ್ಯ ಕಾರ್ಯಕ್ರಮವನ್ನು ನೀಡ್ತಾ ಇದ್ದೇನೆ. ಅಂದರೆ ನನ್ನದೇ ಸಂಸ್ಥೆ ಕಲಾಕಾವ್ಯ ನಾಟ್ಯ ಶಾಲೆ ಮಡಿಕೇರಿ, ಇಲ್ಲಿ ನಾನು ನಿರ್ದೇಶಕಿಯಾಗಿರ್ತೇನೆ. ನನ್ನ ಮಕ್ಕಳನ್ನು ಕರ್ಕೊಂಡು ಬಂದು 2 ವರ್ಷಗಳಿಂದ ನವರಾತ್ರಿಯ ಮೊದಲ ದಿನದ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಪ್ರದರ್ಶನವನ್ನು ನೀಡ್ತಾ ಇದ್ದೇನೆ. ಬಹಳ ಒಂದು ಅದ್ಭುತ ಹಾಗೆ ಕಾಣಿಕದ ದೇವಸ್ಥಾನ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನಾವು ಅಷ್ಟು ದೂರದಿಂದ ಮಡಿಕೇರಿಯಿಂದ ಚಿಕ್ಕ ಚಿಕ್ಕ ಮಕ್ಕಳನ್ನು ಹಿಡ್ಕೊಂಡು ಬರ್ತೇನೆ. ಆ ಜರ್ನಿಯ ಸುಸ್ತಾಗಲಿ ಅಥವಾ ಆ ಕಾರ್ಯಕ್ರಮ ಚಂದ ಆಗೋದಿರಲಿ, ಅದಾಗಿ ನಾವು ತೆರಳಿದ ಮೇಲೆ ನಮಗಾಗುವ ಖುಷಿ ಅದನ್ನು ನಾವು ಪದಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಹಲವು ವರ್ಷಗಳಿಂದ ಈ ಚಾಮುಂಡೇಶ್ವರಿ ದೇವಸ್ಥಾನ ದೇವರಕೊಲ್ಲಿ ಅಂತ ಹೇಳಿದರೆ ಎಷ್ಟೇ ಬ್ಯುಸಿ ಇದ್ದವರು ಈ ದಾರಿಯಲ್ಲಿ ಈಚೆಯಿಂದ ಆಚೆ ಹೋಗೋದಿರ್ಬೋದು ಅಥವಾ ಆಚೆಯಿಂದ ಈಚೆ ಬರುವಾಗಿರ್ಬೋದು, ಒಂದು ಕ್ಷಣ ನಿಲ್ಲಿಸಿ ಇಲ್ಲಿಗೆ ಕೈ ಮುಗ್ದು ಹೋಗುವಂಥದ್ದು ಪದ್ಧತಿ.
ಹಾಗೆ ಈ ನವರಾತ್ರಿಯ ವಿಶೇಷ ದಿನದಲ್ಲಿ 9 ದಿನಗಳ ಅದ್ಧೂರಿ ಈ ಉತ್ಸವದಲ್ಲಿ ನಮ್ಮದು ಒಂದು ಚಿಕ್ಕ ಪಾಲ್ಗೊಳ್ಳುವಿಕೆ ಇದೆ. ಹಾಗಾಗಿ ಸಂತೋಷ ಆಗ್ತದೆ.
ಅದೇ ಒಂದು ಉತ್ತಮವಾದ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವನ ಚೆನ್ನಾಗಿ ಆಯೋಜನೆ ಮಾಡ್ತಿದ್ದಾರೆ. ಮತ್ತು ಮೊದಲಿಗೆ ಅವರ ಅಧ್ಯಕ್ಷರು ಮತ್ತು ಅವರ ಏನು ಕಾರ್ಯದರ್ಶಿ ಮಂಡಳಿಗೆ ನನ್ನ ಶುಭಾಶಯ ಕೋರ್ತೇನೆ. ಇದೇ ರೀತಿ ಈಗ ತುಂಬ ತಾವು ನೋಡ್ತಾ ಇದ್ದೀರಿ ದೇವಸ್ಥಾನ ಎಷ್ಟು ಚಂದ ಅಂದವಾಗಿ ಚಂದವಾಗಿ ಮಾಡಿದ್ದಾರೆ ಅಂತ. ಮತ್ತು ನವರಾತ್ರಿ ಉತ್ಸವದಲ್ಲಿ ಕೂಡ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಅನ್ನದಾನ ಸಂತರ್ಪಣೆ ಎಲ್ಲ ಕೂಡ ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ಅವರಿಗೆ ಏನು ಸರ್ಕಾರದಿಂದ ಏನಾದ್ರು ವತಿಯಿಂದ ಇನ್ನೂ ಕೂಡ ಏನೋ ಅನುದಾನ ಬಂದರೆ ಅದು ಆದಷ್ಟು ಬೇಗ ಬರಲಿ. ಇಂಥ ಒಂದು ದೇವಸ್ಥಾನ ಈ ಕೊಡಗಲ್ಲಿ ಇನ್ನೂ ಎಷ್ಟೋ ಇದೆ, ಅದೇ ಸರ್ಕಾರದಿಂದ ಅನುದಾನ ಕೂಡ ಬಂದರೆ ಇನ್ನೂ ಉತ್ತಮ ರೀತಿಯಲ್ಲಿ ಅದರದ ಜೀರ್ಣೋದ್ಧಾರ ಆಗಿರ್ಬೋದು ಅಥವಾ ಅದರ ಇದು ಆಗ್ತದೆ ಅಂತೇಳಿ ಹೇಳಿ.